ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಯಿತು ನಾನು ವೀಡಿಯೋ ಮಾಡಿ, ಮಳೇಲಿ ಸಿಗಾಕೊಂಬಿಟ್ಟಿದ್ದೀನಿ. ಇದೇ ಟೈಮ್ನಲ್ಲಿ ನಾನು ಸಿಗಾಕೊಂಡಿದ್ದೀನಿ ಅಂತ ಒಂದೇ ಜೋಶ್ನಲ್ಗೋಸ್ಕರ ನಿಮ್ಮನ್ನು ಸಿಗಾಕೋ ಥರ ಒಂದು ಕಷ್ಟಪಡೋಂಥ ಜೋಕ್ಸ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಏನು ಗೊತ್ತಾ, ಈಗ ಇತ್ತೀಚೆಗೆ ಸೀರಿಯಸ್ನೆಸ್ ಇಲ್ಲ ಜನಕ್ಕೆ. ನಾನು ಅಷ್ಟೇ ಸೀರಿಯಸ್ ಇಲ್ಲದೆ ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ನೋಡಿ, ಸುತ್ತಮುತ್ತ ಟಪ ಟಪ ಅಂತ ಸೌಂಡ್ ಬರ್ತೈತೆ. ಆ ಮುಂಗಾರು ಮಳೆ ರೇಂಜಲ್ಲಿ ಫೀಲ್ ಆಗ್ತಿದೆ ಅಲ್ವಾ? ಅದು ನನಗಂತೂ ಆಗ್ತಿತ್ತಪ್ಪ, ಪ್ರೀ ಮುಂಗಾರು ಮಳೆ ಇರಲಿ. ಈಗ ಏನಾಗಿದೆ ಅಂದರೆ ಸೀರಿಯಸ್ನೆಸ್ ಇಲ್ಲ. ಬರುವಾಗ ಆ್ಯಕ್ಚುಲಿ ಬೇಜಾರಾಗುತ್ತೆ ಅಂತಂದರೆ ಹಾಡಿಗೆ ಹಾಡು ಕೇಳ್ಕೊಂಡು ನ್ಯೂಸ್ ಕೇಳ್ಕೊಂಡು ಹೋಗ್ತಿದ್ನಲ್ಲ, ಇವಾಗ ಏನಾಗಿದೆ ಗೊತ್ತಾ, ಹಾಡು ಕೇಳೋಕ್ಕೆ ಇಂಟ್ರೆಸ್ಟ್ ಹೋಗ್ಬಿಟ್ಟಿದೆ. ನ್ಯೂಸ್ ಅದಕ್ಕಿಂತ ಕ್ರೇಜಿ ಆಗಿದ್ದಾವೆ. ಎಂಥ ನ್ಯೂಸು ಅಂತಂದರೆ, ಇವಾಗ ಬರ್ತಾ ಒಂದು ನ್ಯೂಸ್, ಇದು ಟಿ ವಿ ನೈನಲ್ಲಿ ನ್ಯೂಸ್ ಬರ್ತಾಯಿತ್ತು, ಅರರೆ ಅತ್ತೆಯ ಜೊತೆ ಅಳಿಯನ ಮದುವೆ. ಹೆಂಗೋ ಅದೆಲ್ಲ ನ್ಯೂಸ್ ಏನೋ, ನ್ಯೂಸ್ ಯಾಕೆ ಗುರು ಹಾಕ್ತೀರಾ? ಅದೋದ್ರೆ ಹೋಗ್ಲಿ, ಇನ್ನೊಂದು ಇನ್ನೊಂದು ನ್ಯೂಸು ನೆಕ್ಸ್ಟ್ ಬರ್ತೈತೆ. ನೆಕ್ಸ್ಟ್ ನ್ಯೂಸಲ್ಲಿ ಗಂಡನ ಹಿಂಸೆ ತಾಳಲಾರದೆ ಹೆಂಡತಿ ಅವನ ಬೀಜವನ್ನು ಇಸುಕಿ ಅವನನ್ನು ಸಾಯಿಸ್ಬಿಟ್ಲು ಅಂತೆ. ಅದನ್ನ ಇದು ಬ್ರೇಕಿಂಗ್ ನ್ಯೂಸಲ್ಲಿ ಹಾಕ್ತಿದ್ದೀರಲ್ಲೋ, ಹೆಂಗಲ್ಲೇ ಆ ಮರ್ಯಾದೆ ಬೇಡನೋ ಹೆಂಗೋ ಎಲ್ಲ ನೋಡ್ತಿರ್ತೀವಿ ನಾವು, ಜೊತೆಯಲ್ಲಿ ಗ್ರೂಪಲ್ಲಿ ಹಾಕ್ಕೊಂಡು ನಾವು ಹುಡುಗರು ಹುಡುಗರು ಮಾತಾಡ್ಕೊಂತೀವಿ, ಮಗ ಬೀಜ ಇಸುಕೊಂಬಿಡು ಅಂತ. ಅದನ್ನ ಹೋಗ್ಬಿಟ್ಟು ಮೇಯ್ನ್ ಟಿ ವಿಯಲ್ಲಿ ಹಾಕ್ತಿದ್ದೀರಲ್ಲ ಗುರು, ಹೆಂಗೆ ಹಾಕ ಅಂದರೆ ಇನ್ನೊಂದು ಏನು ಮಾಡ್ತಿದ್ದಾರೆ ಅಂತಂದರೆ, ಬರೀ ಪಾಯಿಂಟ್ ಬ್ಲ್ಯಾಂಕ್ ಫೇಸಲ್ಲಿ ಹೇಳ್ತಿದ್ದಾರೆ. ಪಾಯಿಂಟ್ ಸಾರಿ ಪಾಯಿಂಟ್ ಬ್ಲ್ಯಾಂಕ್ ಫೇಸಲ್ಲೂ ಹೇಳ್ತಾ ಇಲ್ಲ, ಫುಲ್ಲು ಇದ್ರಲ್ಲಿ ಹೇಳ್ತಿದ್ದಾರೆ, ಏನದು ಜೋಶಲ್ಲಿ ಹೇಳ್ತಿದ್ದಾರೆ, ಬೀಜ ಹಿಸುಕಿದ ಹೆಂಡತಿ ಅಂತ. ಇಲ್ಲಿ ಅವಳು ಹಿಸುಕಿದ್ರೆ ನಿಮ್ಗೇನೋ ಜೋಶು, ಹೆಂಗೋ ಮಾತಾಡ್ತೀರಾ ಈ ಥರ. ಅದೇ ನಾವು ಡಿ ಡಿ ಒನಲ್ಲಿ ಇತ್ತು ಅಂತ ಅನ್ಕೊಳ್ಳಿ, ಯಾವುದಾದ್ರೂ ಒಳ್ಳೆ ನ್ಯೂಸ್ ಬರಲಿ ಕೆಟ್ಟ ನ್ಯೂಸ್ ಬರಲಿ, ಒಂದೇ ಫೇಸ್. ಎಲ್ಲರಿಗೂ ನಮಸ್ಕಾರ, ವಾರ್ತೆ ಓದುತ್ತಿರುವವರು ಚಾಮರಾಜವರು. ಇವತ್ತು ಇಂದಿರಾ ಗಾಂಧಿಯವರು ಬೆಳಗ್ಗೆ ಸತ್ತಿದ್ದಾರೆ. ನೆಕ್ಸ್ಟು ನೆಕ್ಸ್ಟ್ ನ್ಯೂಸು, ಇವತ್ತು ಇಂದಿರಾ ಗಾಂಧಿಯವರ ಮೊಮ್ಮಗಳು ಏನೋ ಆಗಿದ್ದಾರೆ. ಏನಿಲ್ಲ, ಎಲ್ಲದಕ್ಕೂ ಒಂದೇ ಫೇಸು. ಇವ್ರು ಹಂಗಿಲ್ಲ, ಎಲ್ಲದಕ್ಕೂ ಎಕ್ಸ್ಟ್ರಾ ಜೋಶು. ಹೆಂಗೋ ಹೆಂಗೋ ಬರುತ್ತೆ ಎಕ್ಸ್ಟ್ರಾ ಜೋಶು. ಮೊನ್ನೆ ಯಾವುದೋ ನ್ಯೂಸ್, ಯಾವುದೋ ಮೋನಿಕಾ ಅಂತ ಯಾವುದೋ ಹುಡುಗಿ ರೀಲ್ಸ್ ಮಾಡೋದಕ್ಕೆ ಮೇಕಪ್ ಸಾಲಿಲ್ಲ ಅಂದ್ಬಿಟ್ಟು ಓನರ್ನ ಸಾಯಿಸ್ಬಿಟ್ಲಂತೆ, ಸಾಯಿಸ್ಬಿಟ್ಟು ಚಿನ್ನ ಎತ್ಕೊಂಡ್ಬಿಟ್ಲಂತೆ. ಫಸ್ಟ್ ಆಫ್ ಆಲ್ ಆ ನ್ಯೂಸಲ್ಲೇ ಎಷ್ಟು ಎಷ್ಟು ಎಜುಕೇಷನ್ ಕೊರತೆ ಇದೆ ನೋಡಿ. ನಿನಗೆ ರೀಲ್ಸ್ ಮಾಡ್ತಾ ಇದೆಯಾ, ನಿನಗೆ ದುಡ್ಡು ಬೇಕು, ದುಡ್ಡು ಅಷ್ಟೇ ತಾನೇ ಬೇಕು. ಆಂಟಿ ಕೆಳಗಡೆ ವಯಸ್ಸಾದವ್ರು ಇದ್ರಂತೆ, ಹಾಂ ಅಜ್ಜಿ ತಾತ ಇದ್ರಂತೆ, ಅವ್ರಿಬ್ಬರಿಗೂ ಹಾಯ್ ಅಜ್ಜಿ ತಾತ, ನಿಮ್ಮಿಬ್ಬರಿಗೂ ಒಂದು ಟೀ ಹಾಕೊಡ್ತೀನಿ, ಇಲ್ಲ ಅಂತಂದರೆ ಒಂದು ಪಾಯಸ ಹಾಕೊಡ್ತೀನಿ ಅಂತ ಅಂದ್ಬಿಟ್ಟು ಶಾವಿಗೆ ಪಾಯಸದಲ್ಲಿ ಎರಡು ನಿದ್ದೆ ಮಾತ್ರೆ ಹಾಕಿದ್ರೆ ಈ ನಿದ್ದೆ ನಿಮ್ಮದೇ ನಿದ್ದೆ ಮಾಡ್ಕೊಳ್ಳೋರು. ನಿದ್ದೆ ಮಾಡ್ಕೊಂಡು ನೀನು ಇದು ತಗೊಂಡು ಬರೋದು ಬಿಟ್ಬಿಟ್ಟು ಏನದು ಗೋಲ್ಡ್ ಎತ್ಕೊಂಡು ಬರೋದು ಬಿಟ್ಬಿಟ್ಟು ಹೋಗಿ ಹೋಗಿ ಮರ್ಡರ್ ಕೇಸಲ್ಲಿ ಹಾಕೊಂಡಿದ್ಯಾ ನೀನು. ಅದು ಎಂಥ ದೊಡ್ಡ ನನ್ನ ಮಗಳು ಅಂದರೆ, ಅವ್ನು ಹೋಗ್ಬಿಟ್ಟು ಅವ್ನ ಫ್ರೆಂಡಿಗೆ ಕೊಟ್ಟಿದ್ದಾನೆ, ಅವನು ಬಾಯ್ ಫ್ರೆಂಡ್ಗೆ. ಅವ್ನು ಇನ್ನೂ ದೊಡ್ಡ ನನ್ನ ಮಗ, ಅವ್ನು ಎತ್ಕೊಂಡೋಗಿ ಕೊಟ್ಟಿದ್ದ ತಕ್ಷಣನೇ ಸಿಗಾಕೊಂಡ್ಬಿಟ್ಟಿದ್ದಾರೆ. ಗೋಲ್ಡಿನ ಏನೋ ಮಾಡ್ತೀರಾ ನೀವು, ಹೆಂಗೋ ಮೇಕಪ್ ಬೇಕು ಅಂತಂದರೆ ಮೇಕಪ್ ಎತ್ಕೋ, ಮೇಕಪ್ ಅಂಗಡಿಯಲ್ಲಿ ದೇಪು, ಮೇಕಪ್ ಅಂಗಡಿ ಓನರ್ ಮನೆ ಕೆಳಗಡೆ ಬಾಡಿಗೆ ಮಾಡು, ಇಲ್ಲಾಂದರೆ ಈ ಆಂಟಿಗೆ ಎರಡು ನಿದ್ದೆ ಮಾತ್ರೆ ಹಾಕು. ಅದೆರಡು ಬಿಟ್ಟು ಯಾಕೆ ಇದ್ರ ದಡ್ಡನ್ ಮಕ್ಕಳ ಥರ ಮಾಡ್ತಾ ಇದ್ದೀರಾ? ಆ ನ್ಯೂಸು ಹೋಗಿ ಹೋಗಿ ಟಿ ವಿ ನೈನೇ ಸಿಗ್ತೈತೆ. ಟಿ ವಿ ನೈನ್ ಅವ್ರು ಬಿಡೋದಿಲ್ಲ ಅವರು. ಮೇಕಪ್ ಮಾಡಲು ಹೋದ ಹುಡುಗಿ ಇವತ್ತು ಮಸಣದೆಡೆಗೆ ಅಂತೆ. ಯಾಕೆ ಗುರು, ಹೆಂಗೆ ಈ ಥರ ಕ್ಯಾಚಿ ಲೈನ್ಗಳು ಯಾರು ಬರೀತಾ ಇದ್ದಾರೆ, ಯಾರು ಇಷ್ಟೊಂದು ಅನ್ಎಂಪ್ಲಾಯ್ಡ್ ಇದ್ದಾರೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ನಾವೇ ಅನ್ಎಂಪ್ಲಾಯ್ಡ್ ಅನ್ಸ್ತಿದ್ದೆಲ್ಲ ಕೇಳ್ತಿದ್ದೀವಲ್ಲ. ಅದು ಹೋದ್ರೆ ಹೋಗ್ಲಿ, ಇನ್ನೊಂದು ನ್ಯೂಸು, ಅಣ್ಣ ತಂಗಿಯ ಕೊಲೆ. ಏನಕ್ಕೆ ಅಂತಂದರೆ ರೀಲ್ಸ್ ಮಾಡ್ತಿದ್ದ ಅಂತ ಕೊಲೆ ಅಂತ. ಗುರು, ಇದೆಲ್ಲ ನ್ಯೂಸ್ ಎಲ್ಲೋ ಅವ್ರು ಬದುಕಿರೋದು, ಅವ್ರು ಅವ್ರು ಬದುಕಿದ್ದಾರೆ ಅನ್ನೋದು ಒಂದು ಎಕ್ಸಿಸ್ಟೆನ್ಸೇ ಗೊತ್ತಿಲ್ಲ ನಮಗೆ. ಟಿ ವಿನವ್ರು ಫೇಮಸ್ ಮಾಡ್ತಾ ಇದ್ದೀರಾ ನೀವು, ಅದನ್ನು ಜೋಕ್ಸ್ ಹಾಕ್ಕೊಂಡು. ಇವಾಗ ಒಂದು ಡೆತ್ ಆಯ್ತಲ್ಲ, ಡೆತ್ನ ಈ ರೇಂಜಲ್ಲಿ ಸೆಲೆಬ್ರೇಟ್ ಮಾಡ್ಬೋದು ಅಂತ ತೋರ್ಸೋದೇ ಟಿ ವಿ ನೈನ್. ಹಾಂ, ಸಾವನ್ನ ಇಷ್ಟೊಂದು ವರ್ಣರಂಜಿತವಾಗಿ ಹಾಕಿ ಅವ್ನ ಮಧ್ಯದಲ್ಲಿ ಅವ್ನು ಯಪ್ಪ ಯಾವನೋ ಅವ್ನು ಬರ್ತಾನಲ್ಲಪ್ಪ, ಕ್ರೈಮ್ ಸ್ಟೋರಿ ಥರ ಬರ್ತಾನಲ್ಲ, ಅಲ್ಲಲ್ಲಲ್ಲೇ ಆಂಟಿ ಮಾಡಿದ ತುಂಟತನದ ಕೆಲಸ ಅಂತೆ. ಗುರು, ನೀನು ಎಲ್ಲೋ ಇರ್ಬೇಕು ಗುರು, ನೀನು ಹೆಂಗೋ ಎಲ್ಲೋ ಏನೋ ಮಾಡ್ತಿದ್ಯಾ ನೀನು. ಆಯಪ್ಪ ಸಿಗ್ಬೇಕು ನನಗೆ, ಸಿಕ್ಕರೆ ಒಂದು ಆಟೋಗ್ರಾಫ್ ಹಾಕ್ಸ್ಕೊಬೇಕು. ಏನು ವಾಯ್ಸು ಆಯಪ್ಪ ಬಾಯಿ ಬಿಟ್ಟರೆ ನಮಗೆ ಗೊತ್ತಾಗುತ್ತೆ ಏನೋ ಎ ಕಂಟೆಂಟೇ ಮಾತಾಡ್ತಾನೆ ನೀನು ಅಂತ. ಏಗಿಂತ ಕಮ್ಮಿ ಅವ್ನು ಮಾತಾಡೋದೇ ಇಲ್ಲ ಲೈಫಲ್ಲಿ. ಅರೆ ನಂಗೆ ಇನ್ನೊಂದು ಬೇಜಾರೇನು ಗೊತ್ತಾ, ನೀವು ಫಿಲಮಿಗೆ ಎ ಕೊಡ್ತೀರಾ, A U U U A ಕೊಡ್ತೀರಾ, ನ್ಯೂಸ್ಗಳಿಗೆ ಯಾಕ್ರಿ ಯು ಎ ಯು ಎ ಅಂತ ಹಾಕಲ್ಲ? ನಾವೇನೋ ನ್ಯೂಸ್ ನೋಡ್ತಾ ಇದ್ದೀವಿ, ಸಡನ್ನಾಗಿ ಬೀಜ ಇಸ್ಕೊಂಡ್ಬಿಟ್ಟು ಅದು ಏನ ಯುನ ಹೆಂಗದು ಯುನ ಅದು? ಹಾಂ, ಎಂಟು ಗಂಟೆ ಎಂಟು ಗಂಟೆ ನ್ಯೂಸು ನಾವೆಲ್ಲ ನೋಡ್ತಾ ಇರ್ತೀವಿ ಕುತ್ಕೊಂಡು, ಅವಾಗ ಹಾಕೋದು ನ್ಯೂಸ್ ಅದು. ಹಾಂ, ಹೆಂಗಂದ್ರೆ ಹೆಂಗೆ ಹಾಕ್ಬಿಡೋದಾ? ಅವ್ರು ಮಾತ್ರ ಏನೂ ಇಲ್ವ ಅವ್ರಿಗೆ ಹಂಗಾರೆ? ಅಲ್ಲ, ನನ್ನ ಪ್ರಕಾರ ಏನಂದರೆ ಯಾರಿಗೂ ಏನು ಕ ಫಿಲ್ಟ್ರೇ ಇರಬಾರ್ದು ಅಲ್ಲ, ಓಕೆ, I understood. ಆಮೇಲೆ ಏನು ಗೊತ್ತಾ, ಅಷ್ಟಕ್ಕೆ ನಿಲ್ಸಲ್ಲ ಇವರು. ಇವಾಗ ಒಂದು ಸಾವಿನ ನ್ಯೂಸ್ ಹಾಕಿದ್ರ, ಸಾವಿನ ನ್ಯೂಸ್ ಗ್ಯಾಪಲ್ಲಿ ಬಾಯಲ್ಲಿ ಹೇಳಿ ಕೇಸರಿ ಅಂತ ಗ್ಯಾಪಲ್ಲಿ ಆ್ಯಡು ಹಾಕೊಂಡ್ಬಿಡ್ತಾರೆ. ಹೆಂಗೋ ಸಾವಿಗೂ ಸೀರಿಯಸ್ನೆಸ್ ಇಲ್ಲ, ಆ ಮಧ್ಯದಲ್ಲಿ ಆ್ಯಡ್ ಹಾಕ್ಬಿಟ್ಟು ಅದ್ರಲ್ಲಿ ದುಡ್ಡು ಮಾಡಿಕೊಂಡು. ಆ್ಯಕ್ಚುಲಿ ನಂಗೇನು ಅನ್ಸುತ್ತೆ ಅಂದರೆ ಇದು ಕರೆಕ್ಟ್ ಅನ್ಸುತ್ತೆ. ಜೀವನದಲ್ಲಿ ಏನು ಸೀರಿಯಸ್ ಆಗಿ ತೊಗೊಂಬಾರ್ದು. ಫಸ್ಟ್ ಫಸ್ಟ್ ಆಫ್ ಆಲ್ ಅವ್ನು ಯಾವನೋ ಕುಡ್ಕೊಂಡಿದ್ದು ಬೀಜ ಇಸ್ಕೊಂಡು ಸತ್ತೋಗ್ಬಿಟ್ನಲ್ಲ, ಆ ಯಪ್ಪಂದು ಎಕ್ಸಿ ಬದುಕಿಗೂ ಅರ್ಥ ಇಲ್ಲ. ಹಂಗನ್ಬಿಟ್ಟು ಇನ್ನೊಬ್ಬ ಯಾರೋ ದೊಡ್ಡ ಮನುಷ್ಯ ಅವ್ನ ಬದುಕಿಗೂ ಅರ್ಥ ಇಲ್ಲ, ಯಾರ ಬದುಕಿಗೂ ಅರ್ಥ ಇಲ್ಲ. ಸಾವಲ್ಲನ ಮಜಾ ತಗೊಳ್ಳೋಣ ಅನ್ನೋ ಅತ್ಯಂತ ಮಹತ್ತರವಾದ ಮೆಸೇಜ್ನ ಈ ಟಿ ವಿ ನೈನ್ ಅವ್ರು ಕೊಡ್ತಾ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಅದರಿಂದ ನಾನು ಟಿ ವಿ ನೈನ್ಗೆ ನಾನು ಧನ್ಯವಾದ ಹೇಳ್ತೀನಿ. ಪ್ಲೀಸ್ ಕಂಟಿನ್ಯೂ ಮಾಡಿ, ಈ ಥರ ನ್ಯೂಸ್ಗಳೆಲ್ಲ ಕಂಟಿನ್ಯೂ ಮಾಡಿ. ಈ ಥರ ಕೊಲೆಗಿಲೆ ಮಾಡಕ್ಕೆ ಹೋಗ್ಬಿಡ್ರಿ ಗುರು. ಬೇಕು ಅಂದರೆ ಈಸ್ಕೊಡ್ರು, ಕೇಳ್ರು, ಕೊಡ್ತಾರೆ. ಇವ್ರು ರಾಮ. ಆಮೇಲೆ ಇನ್ನೊಂದು ಹೇಳ್ತಾ ಇದ್ದೀನಿ, ಇದನ್ನಲ್ಲಿ ನಾವು ಹಂಗನ್ಬಿಟ್ಟು ಯಾರು ಮೆಸೇಜ್ ಮಾಡಿರ ಆಮೇಲೆ ಸರ್ ಹೆಂಗೆ ಮಾಡಬೇಕು, ನಮ್ಮಲ್ಲಿ ದುಡ್ಡು ಎತ್ಕೋಬೇಕು, ಏನಾನ ಐಡಿಯಾಸ್ ಇದೆಯಾ ಅಂತ. ನಾನು ಪ್ರೊಫೆಷ್ನಲ್ ಈ ಥರ ಎಲ್ಲ ಐಡಿಯಾ ಕೊಡೋನಲ್ಲ ನಾನು. ಏನೋ ಹೇಳಿದೆ, ಅದು ನೋಡಿದ ತಕ್ಷಣ ನಂಗೆ ಹಂಗೆ ಅನ್ನಿಸ್ತಪ್ಪ, ಬರಲಾ?